Guys, Rocky ಒಂಚೂರು ಟಾಪ್ ಎಂಡ್ ಚೆಕ್ ಮಾಡೋಣ. ಅಬ್ಸರ್ವ್ ಮಾಡಿ ಏಯ್ಟಿಂದ ಹಂಡ್ರೆಡ್ ಹೆಂಗ್ ಹೋಗುತ್ತೆ ಅಂತ. ಹಂಡ್ರೆಡ್ ದಾಟೋಗ್ ಬರ್ತಾ ಇದೆ. ಹೆವಿ ಗಾಡಿ ಅನ್ಕೊಳ್ಳಿ. ನಾಯಿ ಸೌಂಡಿಗೆ ಬೆಚ್ ಬೀಳ್ತಲ್ಲ ಗುರು.
The bad guy.
Hello, darling.
Guys, Rocky ಒಂಚೂರು ಟಾಪ್ ಎಂಡ್ ಚೆಕ್ ಮಾಡೋಣ. ನಿನ್ನೆ ಏನಾಗಿತ್ತು ಅಂದ್ರೆ, ನಿನ್ನೆ ಅಲ್ಲ ಮೊನ್ನೆನೇ ಗಾಡಿ ಬಿಟ್ಟಿದ್ದೆ, ಟಾಪ್ ಅಲ್ಲಿ ಪಿಕಪ್ ಇರ್ಲಿಲ್ಲ ಗೈಸ್. ಟಾಪ್ ಅಲ್ಲಿ ಅಂತಲ್ಲ, ಗಾಡಿನೇ ಪಿಕಪ್ ಇಲ್ಲ ಅನ್ಕೊಳ್ಳಿ. ಸೊ ಅದಕ್ಕೆ ಸಂದೇಶ ಕೈಲಿ ಬಿಟ್ಟು ರೆಡಿ ಏನೋ ಆಗಿದೆ, ಟಾಪಲ್ಲಿ ಪಿಕಪ್ ಬಂದಿದೆ. ಬಟ್ ಇದರ ಒಂದು ಟಾಪ್ ಎಂಡ್ ಚೆಕ್ ಮಾಡ್ಬೇಕಲ್ಲ. ನಮಗೆ ಟಾಪ್ ಎಂಡ್ ಚೆಕ್ ಮಾಡಕ್ಕೆ ಮುಂದೆ ಒಂದು ಮಸ್ತ್ ಆಗಿರೋ ರೋಡ್ ಇದೆ, ಅಲ್ಲಿ ತನಕ ಹೋಗೋಣ. ಅಲ್ಲಿಂದ ಒಂದು ಒಳ್ಳೆ ಟಾಪ್ ಎಂಡ್ ಚೆಕ್ ಮಾಡೋಣ ಅಂತ ಅನ್ಕೊಂಡಿದೀನಿ. ಬಟ್ ಏನಾಗಿದೆ ಅಂದ್ರೆ ಇನ್ನೊಂದು ಪ್ರಾಬ್ಲಮ್ಮು, ನನ್ನ ಆ ಇದಲ್ಲಿ ಯಾವ್ದು ಕಾರ್ಬೋರೇಟರ್ ಅಲ್ಲಿ ಏನು ಜೆಟ್ ಪಿನ್ ಇದೆ, ಮೇನ್ ಜೆಟ್, ಅದ್ರದ್ದು ಸೈಜ್ ಬಂದು ನೂರ ಹದಿನೈದು ಅಂತೆ. ಹಾ, ಅದನ್ನ ಲೆಕ್ಕದಲ್ಲಿ ಟ್ರ್ಯಾಕಿಗೆ ಯೂಸ್ ಮಾಡ್ತಾರಲ್ಲ ಆ ಆ ಜೆಟ್ ಪಿನ್ ಅದು. ನನ್ನ ಅಮ್ಮನ್ ಮೈಲೇಜೇ ಇರ್ತಿರ್ಲಿಲ್ಲ. ಅದಕ್ಕೆ ಸಂದೇಶನ ಹೇಳ್ತಿರೋದು, ಫಸ್ಟ್ ಆ ಜೆಟ್ ಪಿನ್ ಚೇಂಜ್ ಮಾಡ್ಸು, ಮುಸ್ರೆ ಕುಡ್ದಂಗ್ ಕುಡಿತದೆ ಅಂತ ಹೇಳಿದಾರೆ. ಅದಕ್ಕೆ ಸಂದೇಶನ ಸಿಕ್ಸ್ಟಿ ಸಿಕ್ಸ್ಟಿ ಸೈಜ್ದು ಜೆಟ್ ಸಿಕ್ಕ ನಾನು ತಂದು ಕೊಡ್ತೀನಿ ಅಂತ ಹೇಳಿದೀನಿ. ಅದೊಂದಾದ್ರೆ ಒಂದ್ ಸ್ವಲ್ಪ ಮೈಲೇಜು ಮಾಡ್ಬೋದು. ಯಾಕೆಂದ್ರೆ ಸಂದೇಶ ನಿನ್ನೆ ಕಾರ್ಬೋರೇಟರ್ ಎಲ್ಲ ಬಿಚ್ಚಿ ವಾಶ್ ಮಾಡಿ ನೋಡ್ಬೇಕಾದ್ರೆ ಸೈಜ್ ನೋಡಿದ್ದಾರೆ. ಅವರಿಗೆ ಗಾಡಿ ಮೊನ್ನೆ ಕೊಟ್ಟು ಬಂದಿದ್ದೆ, ಮೊನ್ನೆ ಕೊಟ್ಟಾಗ ಅವ್ರ ಮನೆಗೆ ತಂದು ಹೋಗಿದ್ರು. ನಾನು ಪೆಟ್ರೋಲ್ ಹಾಕ್ಸಿದೀನಿ ಹಂಡ್ರೆಡ್. ಅವ್ರಿಗೆ ಹೋಗ್ಬಿಟ್ಟು ರಿಟರ್ನ್ ಬರಕ್ ಅವ್ರ ಕೈಲಿ ಆಗಿಲ್ಲ ಅಷ್ಟು ಪೆಟ್ರೋಲ್ ಅಲ್ಲಿ. ಪೆಟ್ರೋಲ್ ಖಾಲಿ, ನನಗೆ ಫೋನ್ ಮಾಡಿದ್ರು ಪೆಟ್ರೋಲ್ ಖಾಲಿ ಅಂತ. ಅವಾಗ ಕಾರ್ಬೋರೇಟರ್ ಎಲ್ಲ ಬಿಚ್ಚಿ ವಾಶ್ ಮಾಡ್ದಂಗ್ ಮಾಡಿ ಚೆಕ್ ಮಾಡಿದ್ದಾರೆ. ಲೌಡಿ ಮಕ್ಳು ಬೊಚ್ಚ ಹಾರಿಸ್ತಾರೆ, ಮಳೆಗಾಲ ಬಂತು ಅಂದ್ರೆ ತಿಕ್ಕಾ ಹೊಡಿಯುತ್ತೆ ಗುರು ಇಲ್ಲಿ. ಅದಾದ್ಮೇಲೆ ನಿನ್ನೆ ಹೋದ್ನಲ್ಲ, ನನಗೆ ಫೋನ್ ಮಾಡಿದ್ರು, ಗಾಡಿಲಿ ಎರಡು ಪ್ರಾಬ್ಲಮ್ ಇದೆ, ನಾನು ನನಗೆ ಹೇಳ್ತೀನಿ ಬಾ ಅಂತ, ನೀನ್ ಫಸ್ಟ್ ಗಾಡಿ ಓಡಿಸ್ ನೋಡು ಅಂತ. ಗಾಡಿ ಓಡಿಸ್ ನೋಡಿದಾಗ ಪಿಕಪ್ ಸಾಲ್ವ್ ಆಗಿದೆ ಪ್ರಾಬ್ಲಮ್. ಇನ್ ಎರಡು ಪ್ರಾಬ್ಲಮ್ ಏನಣ್ಣ ಅಂತ ಕೇಳಿದ್ರೆ, ಹಿಂದೆ ಎಚ್ ಡಿ ಸೆಟಪ್ ಹಾಕ್ಸು, ಇಲ್ಲಾಂದ್ರೆ ಒರಿಜಿನಲ್ ಶಾಕ್ ಅಬ್ಸರ್ವರ್ ಹಾಕ್ಸು ಅಂತ. ಯಾಕೆ ಅಂದ್ರೆ ಗಾಡಿ ಸ್ಟ್ರೈಟ್ ಟು ಸ್ಟ್ರೈಟ್ ಹಿಂಗಾಗಿದೆ ಗಾಡಿ. ಈಗ ಗಾಡಿ ಲೆಕ್ಕದಲ್ಲಿ ಹಿಂಗಿರ್ಬೇಕು, ಫ್ರಂಟ್ ಹೈಟ್ ಆಗಿ ಬ್ಯಾಕ್ ಡೌನ್ ಇರಬೇಕು. ಇದು ಹಂಗಾಗಿಲ್ಲ. ಅದಕ್ಕೋಸ್ಕರ ಪೆಟ್ರೋಲ್ ಟ್ಯಾಪಿಗೆ ಪೆಟ್ರೋಲ್ ಕರೆಕ್ಟ್ ಆಗಿ ಬರಲ್ಲ, ನಿನಗೆ ಸಪ್ಲೈ ಆಗಲ್ಲ ಅಂತ ಹೇಳಿದ್ದಾರೆ. ಅದೊಂದು ಪ್ರಾಬ್ಲಮ್. ಅದು ಬಿಟ್ರೆ ನೆಕ್ಸ್ಟ್ ಕಾರ್ಬೋರೇಟರ್ ಅಲ್ಲಿ ಜೆಟ್ಟು, ಆ ಸೈಜ್ ಜೆಟ್ ಹಾಕಿದ್ರೆ ಸ್ಪ್ರಿಂಗ್ ಕ್ಲಿಯರ್ ಹೊಡೆದಂಗ್ ಹೊಡೆಯುತ್ತೆ ಪೆಟ್ರೋಲು ಕಿತ್ಕೊಂಡು. ರಾಕಿ, ನಾನು ಅವತ್ತು ಚೆಕ್ ಮಾಡಿದಾಗ ನೀನ್ ನೀವು ನಿಜ ಹೇಳ್ತೀನಿ ಆಯ್ತು, ಬೇಕಾದ್ರೆ ವಿಡಿಯೋದಲ್ಲಿ ಅಬ್ಸರ್ವ್ ಮಾಡಿ. ಯಾವ ತರ ಅಂದ್ರೆ ಎಂಬತ್ತಕ್ಕೆ ರೀಚ್ ಆದ್ಮೇಲೆ ಹಂಡ್ರೆಡ್ಗೆ ಫ್ರಾಕ್ಷನ್ ಆಫ್ ಸೆಕೆಂಡ್ಸ್ ಅಲ್ಲಿ ಗಾಡಿ ಹೋಗುತ್ತೆ. ನಾನು ತುಂಬಾ ಸಲ ಓಡಿಸಿದೀನಲ್ಲ, ಬಟ್ ಎಂಬತ್ತಕ್ಕೆ ಮೇಲೆ ಹಂಡ್ರೆಡ್ ಅಂತ ಮಸ್ತ್, ಎಂಬತ್ತಿಂದ ಹಂಡ್ರೆಡ್ ಅಂತ ಚುಂಕನಾಗಿ ಹೋಗುತ್ತೆ, ಪಾಸ್ ಆಗುತ್ತೆ. ಒಂದ್ಸಲಿ ಚೆಕ್ ಮಾಡ್ತೀನಿ ಇಲ್ಲಿ ಬನ್ನಿ, ನಿಮಗೆ ಗೊತ್ತಾಗುತ್ತೆ. ಇವಾಗ ಟಾಪ್ ಎಂಡ್ ಚೆಕ್ ಮಾಡೋಣ.
ಅಬ್ಸರ್ವ್ ಮಾಡಿ ಏಯ್ಟಿಂದ ಹಂಡ್ರೆಡ್ ಹೆಂಗ್ ಹೋಗುತ್ತೆ ಅಂತ. ನಾನೇನ್ ಥ್ರಾಟಲ್ ಫುಲ್ ಒಂದ್ಸರಿ ಫುಲ್ ಕೊಡ್ತಿಲ್ಲ, ಲೈಟ್ ಆಗಿ ಎತ್ತುತ್ತಿದ್ದೀನಿ ನೋಡಿ. ಏಯ್ಟಿಲಿದೆ ಈಗ ಹಂಡ್ರೆಡ್ ನೋಡಿ, ಈಗ ಹಂಡ್ರೆಡ್ ನೋಡಿ, ಹಂಡ್ರೆಡ್ ದಾಟೋಗ್ ಬರ್ತಾ ಇದೆ, ಒಳ್ಳೆ ಎಳೆಯುತ್ತೆ. ಅವತ್ತಿಷ್ಟು ಬೇಗ ಬರ್ತಿರ್ಲಿಲ್ಲಪ್ಪ.
ನಿಮ್ಮ ಅಮ್ಮನ್ ಅಟ್ರಾಸಿಟಿ ಕೇಸ್ ಹಾಕಿ ನಿಮ್ಮ ಅಮ್ಮನ್ ನನ್ಗೇನೋ ತಲೆಗತ್ತಿರಿ ನೋಡಿದ್ವಿ.
ಹೈವೇಲೆಲ್ಲ ನೀವು ಕರೆಕ್ಟಾಗಿ ಈ ತರ ಗಾಡಿನ ಒನ್ ತ್ರೀ ಫೈವ್ ನ ಹೊಡಿತೀರಂದ್ರೆ ಏಯ್ಟಿ ನೈಂಟಿ ಇದೆಲ್ಲ ಕ್ರೂಸಿಂಗ್ ಸ್ಪೀಡು. ಅದ್ರ ಮೇಲೆ ಹೊಡಿಬೋದು, ಹಂಡ್ರೆಡ್ ಎಲ್ಲ ಕ್ರೂಸಿಂಗ್ ಸ್ಪೀಡ್ ಆಗಲ್ಲ ಅದು. ಸಿ ಸಿ ತಕ್ಕಂಗ್ ಕ್ರೂಸಿಂಗ್ ಸ್ಪೀಡ್ ಬರುತ್ತೆ. ಓಪನ್ ಕ್ಯಾಟ್ ಮಿನಿ ಆಟಾಡಕ್ ಜೊತೆಲಿ ಯಾರು ಇರ್ಬೇಕಿತ್ತು. ಅಲ್ಲೊಂದ್ ನಾಲ್ಕು ಜನ ರೈಡರ್ಸ್ ಬರ್ತಾ ಇದ್ರು, ಅವ್ರು ಬರ್ತಾರೆ ಅಂತ ಸ್ಲೋ ಮಾಡಿ ನಾನು ಅಲ್ಲಿಂದ ಮೌಂಟ್ ಫಿಕ್ಸ್ ಮಾಡ್ಕೊಂಡೆ. ಅವ್ರು ಯಾಕೋ ಬರ್ಲಿಲ್ಲ ಅಂತಂದಿರು. ಬರೀ ಈ ಲೈಟ್ ಥ್ರಾಟಲ್ ನೋಡಿ, ಈ ಲೈಟ್ ಥ್ರಾಟಲ್ ಅಲ್ಲೇ ಸಿಕ್ಸ್ಟಿ ಸ್ಟ್ರೈಟ್ ಸ್ಟ್ರೆಚ್ ಇದೆ, ಹೊಡೆಯೋಣ. ಹೆವಿ ಗಾಳಿ ಅನ್ಕೊಳ್ಳಿ. ಒನ್ ಟೆನ್ ಮೇಲೆ ಹೋಗಕ್ಕೆ ಗಾಳಿ ಹೆವಿ ಎಳೆಯುತ್ತೆ ಗಾಯ್ಸ್, ಇದು ಹೆವಿ ಗಾಳಿ ಹೊಡೆಯುತ್ತೆ. ನನ್ನ ಆರ್ ಎಕ್ಸ್ ಒನ್ ಟ್ವೆಂಟಿ ತನಕ ಕಣ್ಣು ಮುಚ್ಕೊಂಡು ಹೋಗುತ್ತೆ ಅನ್ನೋ ನನಗೊಂದು ನಂಬಿಕೆ ಇದೆ. ಅಷ್ಟು ಸಾಕು ನನ್ನ ಆರ್ ಎಕ್ಸಿಗೆ. ಒನ್ ಫಾರ್ಟಿ ಎಲ್ಲ ಹೋಗ್ಬೇಕು ಅಂದ್ರೆ ಸ್ಟಾಕ್ ಗಾಡಿಗಳು ಯಾವ ಒನ್ ಫಾರ್ಟಿ ಹೋಗಲ್ಲ ತಿಳ್ಕೊಳ್ಳಿ. ಎಲ್ಲ ಪೋರ್ಟಿಂಗ್ ಇರ್ತವೆ, ಪವರ್ ಟ್ಯೂನಿಂಗ್ ಮಾಡಿರ್ತಾರೆ, ಚೇಂಬರ್ ಹಾಕಿರ್ತಾರೆ, ಇನ್ಬಿಲ್ಟ್ ಹಾಕಿರ್ತಾರೆ. ಹಂಗಿದ್ರೆ ಮಾತ್ರ ಒನ್ ಫಾರ್ಟಿ. ಒರಿಜಿನಲ್ ಸೈಲೆನ್ಸರ್ಗಳಿಗೆ ಮಫ್ಲರ್ ಆಲ್ಟರ್ ಮಾಡ್ಸಿರ್ತಾರೆ, ಇನ್ಬಿಲ್ಟ್ ಮಫ್ಲರ್ಗಳು ಅವಾಗೆಲ್ಲ ಕಿತ್ಕೊಂಡು ಹೋಗ್ತವೆ. ಒಳ್ಳೆ ಸ್ಟಾಕ್ ರಿಲೀಸ್ ಮಾಡುತ್ತೆ. ನಮ್ ಚಿಕ್ಕಮಗಳೂರು ಟೌನ್ ಒಂದು ವಿಡಿಯೋ ಮಾಡಿ ವಿಡಿಯೋ ಎಂಡ್ ಮಾಡೋಣ.
ನಮ್ಮ ಹತ್ರ ಶಾರ್ಟ್ ಕಟ್ ಇದೆ. ರಾಕಿ ಲೌಡ್ ರಾಕಿ. ತಾಯಿ ನೋಡ, ಒಂದು ಮಕ್ಳು ಒಂದು ಆ ಕಡೆ ಈ ಕಡೆ ಹೋಗಕ್ ಬಿಡಲ್ಲ ಅಂತಾರಲ್ಲ, ಸಾಯ್ತಾರೆ. ನಾಯಿ ಸೌಂಡಿಗೆ ಬೆಚ್ಚ ಬೀಳ್ತಲ್ಲ ಗುರು, ಕಾಂಡ್ ಗಾಬರಿ. ನಾನ್ ನಾಯಿ ಹೊಡೆದೆ ಅಂತ ಅಲ್ಲಿ ನಿಜವಾಗ್ಲು. ಅವಾಗ ಪ್ರಾಪರ್ ಗಾಡಿ ಓಪನ್ ಆಗ್ತಾ ಇರ್ಲಿಲ್ಲ, ಕ್ಲಚ್ ರಿಲೀಫ್ ಮಾಡ್ತಾ ಇರ್ಲಿಲ್ಲ. ಇವಾಗ ಓಪನ್ ಆಗ್ತಿದ್ಯಲ್ಲ, ಒಳ್ಳೆ ಓಪನ್ ಟೈಮಲ್ಲಿ ಭರ್ರ್ ಅನ್ನುತ್ತೆ ಸೌಂಡು. ಗಲ್ಲಿ ಗಲ್ಲಿಲಿ ಹೊಡೆದ್ರೆ ಮಾತ್ರ ಮಸ್ತು. ನೋಡಿ ಗಲ್ಲಿಲಿ ಸೌಂಡು, ಅಷ್ಟೊತ್ತಿಗೆ ಅಡ್ಡ ನೋಡಿದ್ರಾ? ನಂದು open category, but mini version ಅಷ್ಟೇ.
ಅಷ್ಟೇ.